ಸರಕಾರಿ ಪದವಿ ಪೂರ್ವ ಕಾಲೇಜು ಮತ್ತು ಪ್ರೌಢಶಾಲೆ ಕೆಮ್ಮಣ್ಣು ಇದರ ನೇತೃತ್ವದಲ್ಲಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಗಾಂಧಿ ಜಯಂತಿಯ ಪ್ರಯುಕ್ತ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಕೆಮ್ಮಣ್ಣು ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅಥ್ಲೆಟಿಕ್ ಕೋಚ್ ಶಾಲಿನಿ ರಾಜೇಶ್ ಶೆಟ್ಟಿ ಅವರು, ಹಿಂದೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳೇ ತರಗತಿಗಳನ್ನು ಗುಡಿಸಿ ಸ್ವಚ್ಛ ಮಾಡಿದ್ದಾರೆ. ಶಾಲಾ ಆವರಣದಲ್ಲಿರುವ ಕಸಗಳನ್ನು ತೆಗೆದು ಸ್ವಚ್ಛತೆ ಕಾಪಾಡುತ್ತಿದ್ದು, ಇದರಿಂದ ಎಳವೆಯಲ್ಲಿಯೇ ಮಕ್ಕಳಲ್ಲಿ ಸ್ವಚ್ಛತೆಯ ಜಾಗೃತಿ ಮೂಡುತ್ತಿತ್ತು. ಈ ಪರಿಪಾಠವನ್ನ ಇಂದಿನ ಮಕ್ಕಳು ರೂಢಿಸಿಕೊಳ್ಳಬೇಕು, ಆಗ ಮಾತ್ರ ಸ್ವಚ್ಛ ಸಮಾಜವನ್ನ ಕಟ್ಟಲು ಸಾಧ್ಯ ಎಂದರು.
ನಾವು ಸ್ಕೂಲಲ್ಲಿ ಫಸ್ಟಿಗೆ ಬರುವಾಗ ನಮಸ್ಕಾರ ಮಾಡಿ ಬಂದು ಇಡ್ಸುಡಿ ಹಿಡಿಯೋದು ಫಸ್ಟ್, ಯಾಕಂದರೆ ಕ್ಲಾಸ್ ಕ್ಲೀನ್ ಆಗಬೇಕು ಅಂತ, ಆಮೇಲೆ ಬಾಕಿದ್ದೆಲ್ಲ. ಸೊ ನಿನ್ನೆ ಈ ಒಂದು ಪೋಸ್ಟರ್ ನೋಡಿದಾಗ ಯಾರು ನನಗೆ ಇರೆ ಮಲ್ಲ ಮೈಸೂರಿ ಬೋರ್ಡಾವಿಯೇ ಸ್ಕೂಲು ಪೋದ ಅಡ್ಪರೆ ಅಂತ. ನಾನು ಹೇಳಿದೆ, ನಾವು ಎಲ್ಲದಕ್ಕೂ ಸಿದ್ಧರಾಗಿರುವಂಥ ಮನುಷ್ಯರು. ಯಾಕಂದರೆ ಯಾರೇ ಆಗಲಿ, ನಾವು ಹೆಂಗಸರನ್ನು ನೋಡಿದ ತಕ್ಷಣ ನೀವು ಒಂಥರ ಏನೋ ಒಂದು ಲೆವೆಲಲ್ಲಿ ಮಾತಾಡ್ತಾರೆ. ಬಟ್ ಈಗಿನ ಹೆಂಗಸರು ಎಲ್ಲದಕ್ಕೂ ರೆಡಿ ಇರ್ತಾರೆ. ನೀವು ಯಾವ ಲೆವೆಲ್ನಿಂದ ಎಲ್ಲಿ ಹೋಗಬೇಕು ಅಂತ ಅವ್ರು ದಿಟ್ಟವಾಗಿ ಇರ್ತಾರೆ. ಸೊ ಇವತ್ತು ತುಂಬ ಖುಷಿ ವಿಷಯ ಅಂದರೆ, ನಾವೆಲ್ಲ ಒಟ್ಟಾಗಿ ಈ ಸ್ಕೂಲಿನಲ್ಲಿ, ಅಂದರೆ ಊರಿನವರು, ಸ್ಕೂಲಿನವರು, ಓಲ್ಡ್ ಸ್ಟೂಡೆಂಟ್ ಎಲ್ಲ ಒಟ್ಟಾಗಿ ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೀರಲ್ಲ, ಅದರಷ್ಟು ಸಂತೋಷ ಯಾವುದೂ ಇಲ್ಲ. ಯಾಕಂದರೆ ನಮ್ಮಲ್ಲಿ ಒಗ್ಗಟ್ಟಿನ ಬಲವಿದೆ ಅಂತ. ಈಗ ಎಲ್ಲರೂ ಬರೋದಿಲ್ಲ, ಒಂದು ಫಂಕ್ಷನ್ ಅಂದರೆ ಎಲ್ಲರೂ ಆ ಕಡೆ ಈ ಕಡೆ ಹೋಗ್ತಾರೆ. But it is very very, ನಂಗೆ ತುಂಬ ಖುಷಿ ಆಯಿತು. ಆಮೇಲೆ ನಾನೊಂದು ಸ್ಪೋರ್ಟ್ಸ್ ಟೀಚರ್ ಆಗಿ ಇಲ್ಲಿ ಬಂದು ಒಂದೆರಡು ಮಾತನ್ನು ಹೇಳ್ತೇನೆ. ನಾನೊಂದು ಕ್ರೀಡೆಯನ್ನು ಸ್ಟಾರ್ಟ್ ಮಾಡಿದ್ದೆ ಪ್ರೈಮರಿ ಸ್ಕೂಲಲ್ಲಿ. ನಾನು ಪೆರಡೂರು ಹೈಸ್ಕೂಲ್ ಸ್ಟೂಡೆಂಟ್. ನಮ್ಮ PT master I K Hegde ಅವರು ನನಗೆ ಬೇಸಿಕ್ ಹೇಳಿಕೊಟ್ಟವರು. ಈಗ ನಾನು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲದರಲ್ಲೂ ಮೆಡಲ್ ಮಾಡಿದ್ದೇನೆ. ಆದರೆ ನನ್ನ ಒಂದು ಗುರಿ ಅಂದರೆ, ನಾನು ಕಲಿತ ವಿದ್ಯೆಯನ್ನು ನನ್ನ ಮಕ್ಕಳಿಗೆ ಯಾರು ಬರ್ತಾರೆ.